ಇಂದು ಸಿಸಿಬಿ ಪೊಲೀಸರು ದಿಢೀರನೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿರುವಂತಹದ್ದು. ಅಧಿಕಾರಿಗಳು ಜೈಲಿನ ಎಲ್ಲ ಬ್ಯಾರಕ್ಗಳನ್ನು ತಪಾಸಣೆ ಮಾಡಿರುವಂತಹದ್ದು. ತದನಂತರ ಈ ಒಂದು ದಾಳಿಯ ಬಗ್ಗೆ ಬೆಂಗಳೂರಿನ ನಗರ ಪೊಲೀಸ್ ಆಯುಕ್ತರಾದಂತಹ ಬಿ ದಯಾನಂದ್ ಅವರು ಮಾತನಾಡಿ, ಇದುವರೆಗೂ ಏನು ಪತ್ತೆಯಾಗಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರುವಂತಹದ್ದು. ಆ್ಯಕ್ಚುಲಿ ಯಾಕೆ ಈ ಒಂದು ತಪಾಸಣೆ ಮಾಡಲಾಯಿತು ಅಂತ ಕೇಳಿದ್ರೆ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಗನ್ನು ಮತ್ತು ಬುಲೆಟ್, ಗಾಂಜಾ ಪೂರೈಕೆ ಆಗ್ತಾ ಇದೆ ಅಂತ ನ್ಯಾಯಾಲಯದ ಮುಂದೆ ಆರೋಪ ಮಾಡಲಾಗಿತ್ತಂತೆ. ಇದಕ್ಕೆ ಅಚ್ಚರಿ ವ್ಯಕ್ತಪಡಿಸಿದಂತಹ ಹೈಕೋರ್ಟ್ ಈ ಬಗ್ಗೆ ತನಿಖೆ ನಡೆಸುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡಿತಂತೆ. ಆ್ಯಕ್ಚುಲಿ ಮೂರು ತಿಂಗಳಿಗೊಂದ್ಸಲ ಈ ರೀತಿ ದಾಳಿ ಮಾಡ್ತಾರಂತೆ. ನನಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲಿಲ್ಲ. ಅಂದ ಹಾಗೆ ವಿ ಐ ಪಿ ಬ್ಯಾರಕ್ಗಳ ಮೇಲೂ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂತು. ಇನ್ನು ರೇಣುಕಾ ಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಮತ್ತು ಅವರ ಸ್ನೇಹಿತರು, ಒಂದಷ್ಟು ಅಭಿಮಾನಿಗಳು ಕೂಡ ಅಲ್ಲಿ ಇರುವಂತಹದ್ದು ನಿಮಗೂ ಕೂಡ ಗೊತ್ತಿದೆ. ಅಲ್ಲೂ ಕೂಡ ತಪಾಸಣೆ ನಡೆದಿರುತ್ತೆ. ಏನಾದರೂ ಸಿಕ್ಕಿದಿದ್ರೆ ಎಷ್ಟೊತ್ತಿಗೆ ಈಗಾಗಲೇ ದೊಡ್ಡ ಸುದ್ದಿ ಆಗಿರ್ತಾಯಿತ್ತು. ಸೊ ಅಲ್ಲೂ ಕೂಡ ಏನೂ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲಾದರೂ ಆಗಿರ್ಬೋದು, ನಾನು ಮಾಡೋ ಸ್ಟೋರಿಗಳಿಗೆ ನನ್ನ ಮೇಲಾದರೂ ಆಗಿರ್ಬೋದು, ದರ್ಶನ್ ಅವ್ರ ಮೇಲಾಗಿರ್ಬೋದು, ಅಥವಾ ಅವ್ರ ಕುಟುಂಬದವ್ರ ಮೇಲಾಗಿರ್ಬೋದು, ಅಥವಾ ಅಭಿಮಾನಿಗಳ ಮೇಲಾದರೂ ಆಗಿರ್ಬೋದು, ನೀವು ಮಾಡ್ತಾ ಇರೋ ಕಮೆಂಟು ನೀವೇ ಒಂದು ನೂರು ಸಲ ಅಥವಾ ಸಾವಿರ ಸಲ ಓದ್ಕೊಳ್ಳಿ, ನೀವೇನು ಕಮೆಂಟ್ ಮಾಡಿದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಹಾರ್ಟು, ನಿಮ್ಮ ಮೈಂಡು ಎರಡರಲ್ಲೂ ಎಷ್ಟು ಕೊಳಕಿದೆ ಅಂತ. ಕರ್ಮ ಅನ್ನೋದು ಯಾರಿಗೂ ಬಿಡಲ್ವಂತೆ. ಸೊ ಖಂಡಿತ ಇದು ನಿಮ್ಮ ಜೀವನದಲ್ಲಿ ನಿಮ್ಮ ಮಗಳಿಗೋ ಅಥವಾ ನಿಮ್ಮ ಹೆಂಡ್ತಿರ್ಗೋ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೋ ಅಥವಾ ನಿಮ್ಮ ಫ್ರೆಂಡ್ಸ್ಗೋ ಅಥವಾ ನಿಮ್ಮ ಅಕ್ಕನಿಗೋ ತಂಗಿಗೋ ಆ ಥರ ಯಾರಾದರೂ ನಿಮ್ಮ ಕುಟುಂಬದವ್ರಿಗೆ ಮಾಡಿದಾಗ ಕಮೆಂಟು ಅವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಈ ಕಮೆಂಟ್ಗಳೆಲ್ಲ ನೋಡಾದಮೇಲೆ ನನಗೆ ದರ್ಶನ್ ಅವ್ರ ಮೇಲೆ ಇನ್ನೂ ಕೂಡ ಗೌರವ ಜಾಸ್ತಿ ಆಯಿತು. ಯಾಕಂದರೆ ನಿಮ್ಮಷ್ಟು ಕೊಳಕಾಗಿ ಅವ್ರು ಯಾವತ್ತೂ ಎಲ್ಲೂ ಕಮೆಂಟ್ ಮಾಡಿರೋದು ನಾನು ನೋಡಿಲ್ಲ. ಮತ್ತು ನಿಮ್ಮ ಕಮೆಂಟ್ಗಳನ್ನ ಓದ್ಬಿಟ್ರೆ ಒಂದು ಹೋಗಿ ಆವಾಗಲೇ ಸೂಸೈಡ್ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಇವತ್ತು ಮದುವೆ ಆಗಿದ್ರೆ ನಾಳೆ ಡಿವೋರ್ಸ್ ಆಗಿಬಿಡಬೇಕು, ಅಥವಾ ಅವ್ರ ಕುಟುಂಬದಲ್ಲಿ ಜಗಳ ಆಗ್ಬಿಡಬೇಕು. ಸೊ ಈ ರೀತಿ ಮನೆ ಹಾಳು ಕೆಲಸ ಮಾಡುವಂಥ ಕಮೆಂಟ್ಗಳನ್ನ ನೀವು ಮಾಡ್ತೀರಲ್ಲ, ಸೊ ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಈ ಕರ್ಮ ರಿಟರ್ನ್ ಅಂತಾರಲ್ಲ, ಅದೆಲ್ಲವೂ ಸಿಗಲಿ ನಿಮಗೆ. ಯಾಕಂದರೆ ನಿಮ್ಮ ಮನೇಲಿ ಬೆಂಕಿ ಬಿದ್ದರೆ ಅದ್ರ ನೋವೇನು ಅನ್ನೋದು ಮಾತ್ರ ನಿಮ್ಗೆ ಅರ್ಥ ಆಗೋದು. ಇವಾಗ ಬೇರೆಯವ್ರ ಮನೆಗೆ ಬೆಂಕಿ ಹಾಕಿ ತಮಾಷೆ ನೋಡ್ತಿದ್ದೀರಲ್ಲ, ನಿಮಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಮೈಂಡ್ಸೆಟ್ ಹೆಂಗಿದೆ ಗೊತ್ತಾ? ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತೀರೋ ನಾವು ಅದನ್ನು ನೋಡಿ ಅಷ್ಟೇ ಫಾಸ್ಟಾಗಿ ವಿಡಿಯೋ ಮಾಡೋದು ನಿಲ್ಲಿಸ್ತೀವಿ ಅನ್ನೋ ಒಂದು ಮೈಂಡ್ಸೆಟ್ ಇದೆಯಲ್ಲ, ಅವ್ರಿಗೆ ನಾನು ಹೇಳಕ್ಕೆ ಬಯಸ್ತೀನಿ, ನಾನು ಯಾವತ್ತಾದರೂ ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ನಾನು ಯಾರ್ದು ಸ್ಟೋರಿನೇ ಮಾಡ್ತಾ ಇರಲಿಲ್ಲ. Because ನನಗೆ ನಾನೇ ಮುಖ್ಯ ಆಗೋಗ್ತಾ ಇದೆ. ಸಿ ಸಿ ಬಿ ಪೊಲೀಸವರು ಎಲ್ಲೆಲ್ಲ ಅನ್ಯಾಯ ಆಗ್ತಿರುತ್ತೆ ಅಂತ ಅನಿಸುತ್ತೋ ಆ ಜಾಗದಲ್ಲೆಲ್ಲ ಹೋಗಿ ದಾಳಿ ಮಾಡ್ತಿರ್ತಾರಲ್ವ, ಅದೇ ರೀತಿ ಈ ರೀತಿ ಕಮೆಂಟ್ ಬಾಕ್ಸ್ಗಳಲ್ಲೂ ಒಮ್ಮೆ ದಾಳಿ ಮಾಡಲಿ, ನಿಮ್ಮಂಥವ್ರಿಗೆ ಶಿಕ್ಷೆ ಕೊಡುವಂತಾಗಲಿ. ಅಂತಹ ದಿನಗಳು ಬಂದಾಗ, ಅಕಸ್ಮಾತ್ ಆ ಥರ ದಿನಗಳು ಬಂದಿದ್ದರೆ ದರ್ಶನ್ ಅವರು ಮತ್ತು ಅವರ ಸ್ನೇಹಿತರು ಜೊತೆಗೆ ಯಾರಿದ್ದಾರೋ ಅವರೆಲ್ಲರೂ ಕೂಡ ಈ ದಿನ ಪರಪ್ಪನ ಅಗ್ರಹಾರದಲ್ಲಿ ಇರ್ತಿರ್ಲಿಲ್ಲ ಅಂತ ಹೇಳೋಕ್ಕೆ ಬಯಸ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.